A one Kannada news, ನಾನು ಬೀರೇಶ್ ಪೂಜಾ. HAVERI ಜಿಲ್ಲೆ ಗೃಹ ರಕ್ಷಕ ದಳ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಕಾರ್ಯಕ್ರಮ ರಾಣೆಬೆನ್ನೂರು ನಗರದಲ್ಲಿ ನಡೆಯಿತು. ತಾಲೂಕಿನ ಘಟಕ ವ್ಯವಸ್ಥಾಪಕರಿಗೆ ಸೇರಿ ನೂರಾರು ಗೃಹ ರಕ್ಷಕ ದಳದ ಸಿಬ್ಬಂದಿ ಪಥಸಂಚಲನ ಮಾಡುವುದರ ಮುಖಾಂತರ ರಾಣೆಬೆನ್ನೂರು ನಗರದಲ್ಲಿ ಮತದಾನ ಜಾಗೃತಿ ಮೂಡಿಸಲಾಯಿತು. ಈ ಕುರಿತು ಘಟಕದ ಮುಖ್ಯಸ್ಥ ಮಾಧ್ಯಮಗಳೊಂದಿಗೆ ಮಾತನಾಡಿ ಹೇಳಿದ್ದೇನು ವೀಕ್ಷಕರೇ, ಬನ್ನಿ ಹಾಗಾದ್ರೆ ನೋಡ್ಕೊಂಬರೋಣ.
ನಮ್ಮ ಹೆಮ್ಮೆಯ HAVERI ಜಿಲ್ಲೆಯ ಸಮಾದೇಷ್ಟರಾಗಿರ್ತಕ್ಕಂಥ ಪ್ರಮೋದ್ ನಲ್ವಾಗಲ ಸರ್ ಅವರು ಇವತ್ತಿನ ದಿವಸ ನಮಗೆ ಅವರ ಆದೇಶದ ಮೇರೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಜಾಗೃತಿಗಾಗಿ ಇವತ್ತು ನಾವು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ರಾಣೆಬೆನ್ನೂರು ತಾಲೂಕಿನ ಗೃಹ ರಕ್ಷಕ ದಳದ ವತಿಯಿಂದ ಈ ರಾಣೆಬೆನ್ನೂರು ನಗರದಲ್ಲಿ ನಾವು ಮತ ಮತ್ತು ಪಥಸಂಚಲನವನ್ನು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಜನರ ಜಾಗೃತಿಗಾಗಿ ನಾವು ಈ ಒಂದು ಮತದಾನ ಜಾಗೃತಿಯನ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಮತ್ತು ನಮ್ಮ ಸಾಹೇಬರ ಆದೇಶದ ಮೇರೆಗೆ ಮತ್ತು ನಮ್ಮ ತಾಲೂಕಾ ಘಟಕದ ಗೃಹ ರಕ್ಷಕರ ಎಲ್ಲರ ಪರವಾಗಿ ಮತ್ತು ನಮ್ಮ ರಾಣೆಬೆನ್ನೂರು ನಗರದ ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ಮೀಡಿಯಾ ಮಾಧ್ಯಮ ಮತ್ತು ನಮ್ಮ ಗೃಹ ರಕ್ಷಕ ದಳ ಮತ್ತು ಜೊತೆಗೆ ನಮ್ಮ ಆ, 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 ಈ ಆರಕ್ಷಕ ಬಳಗದವರು ಸಹಿತ ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಾವು ಅವರನ್ನ ಆ, ಸಹಕರಿಸ್ತಾ ಇದ್ದೇವೆ. ಜೊತೆಗೆ ನಾವು ಈ ರಾಣೆಬೆನ್ನೂರು ನಗರದಲ್ಲಿ ಎಲ್ಲರೂ ಸಹ ಒಮ್ಮತದಿಂದ ನಾವು ಸುಭದ್ರವಾದ ರಾಷ್ಟ್ರ ಭಾರತ ಆಗಲಿ ಅಂತ ಹೇಳಿ ನಾವು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.